ಈ ಬೆಟ್ಟ ಪ್ರತಿ ದಿಕ್ಕಿನಿಂದಲೂ ಒಂದೊಂದು ಆಕಾರದಲ್ಲಿ ಕಾಣುತ್ತೆ. ಈ ಬೆಟ್ಟವು ಕಲ್ಲಿನ ರಾಶಿಯಲ್ಲ, ಇದೊಂದು ಬೃಹತ್ ಗಾತ್ರದ ಏಕಶಿಲೆ. ಭೂಗರ್ಭ ಶಾಸ್ತ್ರಜ್ಞರ ಪ್ರಕಾರ ಇದು ಕೋಟ್ಯಂತರ ವರ್ಷಗಳಷ್ಟು ಹಳೆಯದಾದ ಗ್ರಾನೈಟ್ ಶಿಲೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಆರುನೂರು ಅಡಿ ಎತ್ತರದಲ್ಲಿದೆ ಎಂದು ಹೇಳಬಹುದು. ಹೊಯ್ಸಳರ ಪ್ರಸಿದ್ಧ ರಾಣಿ ಶಾಂತಲೆ ಇಲ್ಲಿನ ಬೆಟ್ಟದ ಮೇಲಿಂದ ಬಿದ್ದು ಪ್ರಾಣತ್ಯಾಗ ಮಾಡಿದಳು ಎಂಬ ಪ್ರತೀತಿ ಇದೆ. ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಬೆಟ್ಟವೇ ಶಿವಗಂಗೆ ಬೆಟ್ಟ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ನಿಮ್ಮನ್ನು ಒಂದು ಸಾಹಸಮಯ ಚಾರಣ ಮತ್ತು ಅದ್ಭುತ ಇತಿಹಾಸ ಇರುವ ಬೆಟ್ಟಕ್ಕೆ ಕರೆದುಕೊಂಡು ಹೋಗಲಿದ್ದೇನೆ. ಈ ವಿಡಿಯೋದಲ್ಲಿ ನಾವು ಶಿವಗಂಗೆ ಬೆಟ್ಟದ ಇತಿಹಾಸ, ಅಲ್ಲಿನ ಪವಾಡಗಳು, ಶಾಂತಲಾ ಡ್ರಾಪ್ ಮತ್ತು ಬೆಟ್ಟದ ತುದಿಯಲ್ಲಿರುವ ಬೃಹತ್ ನಂದಿಯ ದರ್ಶನ ಮಾಡಲಿದ್ದೇವೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನೀವು ಎಂದಾದರೂ ತುಪ್ಪವನ್ನು ಹಚ್ಚಿದರೆ ಬೆಣ್ಣೆಯಾಗುವ ಪವಾಡ ನೋಡಿದ್ದೀರಾ? ಹೌದು, ನಾವು ಇಂದು ಇರುವುದನ್ನು ನಿಮಗೆ ತೋರಿಸ್ತೇವೆ ಬನ್ನಿ. ಅದುವೇ ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ತುಮಕೂರು ಜಿಲ್ಲೆಯಲ್ಲಿರುವ ಪುಣ್ಯಕ್ಷೇತ್ರ ಶಿವಗಂಗೆಯಲ್ಲಿ ನೋಡಬಹುದು. ನೀವು ಬೆಟ್ಟದ ಮಧ್ಯಭಾಗದಲ್ಲಿ ಹೋದರೆ ಅಲ್ಲಿ ಪಾತಾಳಗಂಗೆ ಎಂಬ ನೈಸರ್ಗಿಕ ನೀರಿನ ಸೆಲೆ ಇದೆ. ಬೆಟ್ಟದ ಒಳಗಿನ ಬಂಡೆಗಳ ನಡುವೆ ಸದಾಕಾಲ ನೀರು ಜಿನುಗುತ್ತಿರುತ್ತೆ. ಈ ನೀರು ಎಲ್ಲಿಂದ ಬರುತ್ತೆ ಅನ್ನೋದು ಇಂದಿಗೂ ಒಂದು ನಿಗೂಢ ವಿಷಯ. ಇಲ್ಲಿನ ನೀರು ಗಂಗೆಯಷ್ಟೇ ಪವಿತ್ರ ಅಂತ ನಂಬಲಾಗುತ್ತದೆ. ಬೆಟ್ಟದ ಮೇಲೆ ಎಷ್ಟೇ ಬಿಸಿಲಿದ್ದರೂ, ಮಳೆ ಇಲ್ಲದಿದ್ದರೂ ಇಲ್ಲಿನ ನೀರಿನ ಮೂಲ ಯಾವುದೇ ಕಾರಣಕ್ಕೂ ಬತ್ತುವುದಿಲ್ಲ. ಬೇಸಿಗೆಗಾಲದಲ್ಲೂ ಮಳೆಗಾಲದಲ್ಲೂ ಮತ್ತು ಚಳಿಗಾಲದಲ್ಲೂ ಯಾವ ಟೈಮಲ್ಲೂ ಒಂದೇ ಥರ ನೀರನ್ನು ಇಲ್ಲಿ ಕಾಪಾಡಿಕೊಂಡು ಹೋಗುತ್ತದೆ. ಈ ಜಾಗ ತುಂಬ ಅದ್ಭುತವಾದ ಸ್ಥಳ, ಪವಿತ್ರ ಸ್ಥಳ ಮತ್ತು ಇದು ಧಾರ್ಮಿಕ ಸ್ಥಳವೂ ಆಗಿರುವುದರಿಂದ ಸಾಂಪ್ರದಾಯಿಕ ಅಥವಾ ಗೌರವಾನ್ವಿತ ಉಡುಗೆ ಹಾಕಿಕೊಂಡು ಹೋಗುವುದು ಉತ್ತಮ. ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆಯವರೆಗೆ ಊಟ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಗವಿ ಗಂಗಾಧರೇಶ್ವರ ದೇವಸ್ಥಾನ ಇದು ಬೆಟ್ಟದ ಒಳಗಿರುವ ಗುಹಾಂತರ ದೇವಾಲಯ ಅಂತ ಹೇಳಬಹುದು. ತುಂಬ ಅದ್ಭುತವಾದ ಕಲೆಯನ್ನು ಹೊಂದಿದೆ. ವಿಶಿಷ್ಟ ಮೂರ್ತಿಗಳನ್ನು ಕಾಣಬಹುದು ಮತ್ತು ಒಳಗಡೆ ಕೂಡ ನಂದಿಯ ವಿಗ್ರಹವನ್ನು ನಾವು ನೋಡಬಹುದು. ಇಲ್ಲಿ ಇಲ್ಲಿ ಕಾಣ್ತಾ ಇರೋದು ನಂದಿಯ ವಿಗ್ರಹ. ಇಲ್ಲಿನ ಅತ್ಯಂತ ಬೆರಗೊಳಿಸುವ ವಿಷಯವೆಂದರೆ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಪವಾಡ. ಇಲ್ಲಿನ ಶಿವಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಿದರೆ ಆ ತುಪ್ಪವು ಬೆಣ್ಣೆಯಾಗಿ ಬದಲಾಗುತ್ತದೆ. ತುಮಕೂರು ಜಿಲ್ಲೆಯ ನೆಲಮಂಗಲದ ಹತ್ತಿರವಿರುವ ಶಿವಗಂಗೆ ಒಂದು ಅದ್ಭುತ ಪುಣ್ಯಕ್ಷೇತ್ರ ಮತ್ತು ಪ್ರವಾಸಿ ತಾಣ. ಇದನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ಹಿಂದೆ ಈ ಸ್ಥಳವು ಹೊಯ್ಸಳರ ರಾಜರ ನಿಯಂತ್ರಣದಲ್ಲಿತ್ತು ಮತ್ತು ವಿಷ್ಣುವರ್ಧನನ ಪತ್ನಿ ರಾಣಿ ಶಾಂತಲಾ ಅವರು ಮಗನಿಗೆ ಜನ್ಮ ನೀಡಲಿಲ್ಲ ಎಂಬ ಖಿನ್ನತೆಯಿಂದ ಅವರು ಈ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. ಏಕೆಂದರೆ ಅವರ ಮತ್ತು ಆ ಸ್ಥಳವನ್ನು ಶಾಂತಲಾ ಡ್ರಾಪ್ ಎಂದು ಇಂದಿಗೂ ಕರೆಯುತ್ತಾರೆ. ಇದು ಹದಿನಾರನೇ ಶತಮಾನದಲ್ಲಿ ಈ ಗುಡ್ಡವು ಶಿವಪ್ಪನಾಯಕ ಕೋಟೆಯಾಯಿತು. ಮುಂದೆ ಬೆಂಗಳೂರಿನ ಸಂಸ್ಥಾಪಕರಾದ ಮಾಗಡಿ ಕೆಂಪೇಗೌಡರು ಕೋಟೆಯನ್ನು ಸುಧಾರಿಸಿದರು ಎಂಬ ಇತಿಹಾಸವಿದೆ.
ಇಲ್ಲಿನ ಹೆಚ್ಚಿನ ದೇವಸ್ಥಾನಗಳು ಬಂಡೆಗಳನ್ನು ಕೊರೆದು ಮಾಡಿದ್ದಲ್ಲ, ಬದಲಿಗೆ ನೈಸರ್ಗಿಕವಾಗಿ ಉಂಟಾದ ಗುಹೆಗಳಲ್ಲಿ ನ್ಯಾಚುರಲ್ ಕೇವ್ಸ್ ನಿರ್ಮಾಣವಾಗಿವೆ. ಇಲ್ಲಿನ ತಂಪು ಹವಾಮಾನಕ್ಕೆ ಈ ಬಂಡೆಗಳೇ ರಚನೆ ಕಾರಣ ಎಂದು ಇತಿಹಾಸ ತಜ್ಞರು ಇದರ ಬಗ್ಗೆ ಹೇಳುತ್ತಾರೆ. ಹೋಗಲು ಕಂಬಿಗಳು ಹಾಕಿರುವುದರಿಂದ ಯಾವುದೇ ಅಡಚಣೆ ಇಲ್ಲದೆ ಆರಾಮಾಗಿ ಹಿಡಿದುಕೊಂಡು ಮೇಲೆ ಹೋಗಬಹುದು. ಬೆಟ್ಟದ ತುದಿಗೆ ಹೋದಂತೆ ಬಂಡೆಗಳು ತುಂಬ ಕಿರಿದಾಗುತ್ತಾ ಹೋಗುತ್ತವೆ. ಅಲ್ಲಿನ ಗಾಳಿಯ ವೇಗ ಮತ್ತು ಆ ದೈತ್ಯಾಕಾರದ ನಂದಿ ವಿಗ್ರಹವಿರುವ ಜಾಗ ಪ್ರಕೃತಿಯ ಶಕ್ತಿಯನ್ನು ನಮಗೆ ಪರಿಚಯಿಸುತ್ತೆ. ಮತ್ತು ಇಲ್ಲಿ ನಮಗೆ ಅಲ್ಲಲ್ಲಿ ಸ್ಟೋರ್ಗಳು ಇವೆ. ಇಲ್ಲಿ ನಮಗೆ ಫ್ರೂಟ್ಸ್, ಮಜ್ಜಿಗೆ, ಜ್ಯೂಸ್ ಸಿಗುತ್ತವೆ ಮತ್ತು ನೀರಿನ ಬಾಟಲ್ ಕೂಡ ಇಲ್ಲಿ ನಮಗೆ ಸಿಗುತ್ತವೆ. ಇಲ್ಲಿ ಕೋತಿಗಳು ತುಂಬ ಇವೆ. ಕ್ಯಾಮ್ರಾ ಅಥವಾ ಫೋನ್ ಹಿಡಿದಾಗ ಜಾಗರೂಕರಾಗಿರಿ. ಮೇಲೆ ಹೋಗುವವರೆಗೂ ಇದೇ ಥರ ಇದೆ. ಅಂದರೆ ಫುಲ್ ಮೇಲ್ಗಡೆವರೆಗೂ ಇಲ್ಲ, ಸ್ವಲ್ಪ ಬೆಟ್ಟದ ಕೆಳಗಡೆವರೆಗೂ ಇದೇ ಥರ ಬಂಡೆಗಳ ಮೇಲೇ ನಾವು ಸ್ಟೆಪ್ಗಳು ಕಾಣಬಹುದು. ಮತ್ತು ಕಂಬಿಗಳು ಹಾಕಿರೋದ್ರಿಂದ ಹೋಗೋದಕ್ಕೆ ತುಂಬ ಅನುಕೂಲಕರವಾಗಿರುತ್ತದೆ.
ಪ್ರವಾಸಿಗರ ಗಮನಕ್ಕೆ, ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಪ್ಲಾಸ್ಟಿಕ್ಗಳನ್ನು ಅಲ್ಲಲ್ಲಿ ಬಿಸಾಕಬೇಡಿ. ಮತ್ತು ಶಿವಗಂಗೆ ಬೆಟ್ಟ ಹತ್ತುವುದು ಸ್ವಲ್ಪ ಕಷ್ಟಕರವಾಗಿರುವುದರಿಂದ ಆರಾಮದಾಯಕ ಪಾದರಕ್ಷೆಗಳನ್ನು ಧರಿಸುವುದು ಮತ್ತು ಜೊತೆಯಲ್ಲಿ ನೀರನ್ನು ಕೊಂಡೊಯ್ಯುವುದು ಉತ್ತಮ. ಇಲ್ಲಿ ನಮಗೆ ಅಲ್ಲಲ್ಲಿ ಸ್ಟೋರ್ಗಳು ಇವೆ. ಇಲ್ಲಿ ನಮಗೆ ಫ್ರೂಟ್, ಮಜ್ಜಿಗೆ, ಜ್ಯೂಸು ಸಿಗುತ್ತವೆ. ನಾನು ಕೂಡ ಪೈನಾಪಲ್ ತಗೊಂಡೆ, ತಿಂದು ಮತ್ತೆ ಬೆಟ್ಟ ಹತ್ತಲಿಕ್ಕೆ ಪ್ರಾರಂಭ ಮಾಡಿದೆ ಅಂತ ಹೇಳ್ಬೋದು ಇಲ್ಲಿಂದ. ಇದು ಒಳಕಲ್ಲು ತೀರ್ಥ ದೇವಸ್ಥಾನ. ಇಲ್ಲಿ ಒಳಗಡೆ ಹೋಗಿ ನೀರನ್ನು ತೆಗೆದುಕೊಂಡು ಪ್ರೇಕ್ಷಣೆ ಮಾಡಿಕೊಳ್ಳಬೇಕು. ದೇವಸ್ಥಾನ ಎಲ್ಲ ಹಾಳು ಬಿದ್ದೋಗಿದೆ ಇವಾಗ. ಅಲ್ಪ ಸ್ವಲ್ಪ ಕಾಣಬಹುದು ಅಲ್ಲಿ ಇಲ್ಲಿ ನೋಡಲು. ಟ್ರೆಕ್ಕಿಂಗ್ ಮಾಡಲು ಇದು ಸುಂದರವಾದ ಸ್ಥಳ ಅಂತ ಹೇಳಬಹುದು. ತುಂಬ ಎತ್ತರವಾದ ಬೆಟ್ಟ. ಬೆಟ್ಟ ಹತ್ತುವಾಗ ಮಂಗಗಳ ಕಾಟ ಹೆಚ್ಚಿರುತ್ತದೆ. ಆದ್ದರಿಂದ ಕೈಯಲ್ಲಿ ತಿಂಡಿ ಅಥವಾ ಪ್ಲಾಸ್ಟಿಕ್ ಚೀಲಗಳನ್ನು ಹಿಡಿದುಕೊಳ್ಳಬೇಡಿ. ಬೆಟ್ಟ ಹತ್ತಲು ಕನಿಷ್ಠ ಎರಡು ಮೂರು ಗಂಟೆ ಬೇಕಾಗುವುದರಿಂದ ಮುಂಜಾನೆಯೇ ಪ್ರಯಾಣ ಆರಂಭಿಸುವುದು ಉತ್ತಮ. ಮುಂದೆ ಬರ್ತಕ್ಕಂಥ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಇಲ್ಲಿ ಕೆಳಗಡೆ ಇರುವುದರಿಂದ ಇಲ್ಲಿ ಒಂದು ತುಂಬಾ ಒಂದು ಅದ್ಭುತವಾದ ದೇವಸ್ಥಾನವಿದೆ. ಆ ದೇವಸ್ಥಾನದ ಹೆಸರು ಶ್ರೀ ಮಾತೆ ಗಂಗಾ ಪರಮೇಶ್ವರಿ ಸನ್ನಿಧಿ. ಅಲ್ಲಿ ಒಳಗಡೆನೂ ಕೂಡ ಒಂದು ನೀರಿನ ಹೊಂಡ ಇದೆ ಅಲ್ಲಿ.
ಸ್ನೇಹಿತರೆ, ಈ ಬೆಟ್ಟದ ಶೇಪ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂದರೆ, ನೀವು ಇದನ್ನು ಯಾವ ಕಡೆಯಿಂದ ನೋಡುತ್ತೀರಾ ಅನ್ನೋದರ ಮೇಲೆ ಅದರ ರೂಪ ಬದಲಾಗುತ್ತೆ. ಪೂರ್ವದಿಂದ ನೋಡಿದರೆ ಬೃಹತ್ ನಂದಿ ಆಕಾರ ಕಾಣುತ್ತೆ, ಪಶ್ಚಿಮದಿಂದ ನೋಡಿದರೆ ಗಣೇಶನ ರೂಪದಲ್ಲಿ ಕಾಣುತ್ತೆ, ಉತ್ತರದಿಂದ ನೋಡಿದರೆ ಹೆಡೆ ಎತ್ತಿದ ಹಾವಿನ ಥರ ಕಾಣುತ್ತೆ, ದಕ್ಷಿಣದಿಂದ ನೋಡಿದರೆ ಸಾಕ್ಷಾತ್ ಶಿವಲಿಂಗದಂತೆ ಕಾಣುತ್ತೆ. ಇದು ಪ್ರಕೃತಿಯ ಅಚ್ಚರಿ ಅಂತ ಹೇಳಬಹುದು. ಮಧ್ಯಾಹ್ನದ ಹೊತ್ತಿಗೆ ಬಿಸಿಲು ಹೆಚ್ಚಿರುವುದರಿಂದ ಸನ್ಸ್ಕ್ರೀನ್ ಅಥವಾ ಕ್ಯಾಪ್ ಧರಿಸುವುದು ಒಳಿತು. ಒಂದು ಸಲ ಬೆಟ್ಟವನ್ನು ಹತ್ತಿ ಬಂದರೆ ಶಿವನ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದಂಥ ಅನುಭವ ಆಗುತ್ತದೆ ಅಂತ ಹೇಳಬಹುದು. ಅಲ್ಲಲ್ಲಿ ಅಲ್ಪ ವಿರಾಮ ಸೇವಿಸಲು ಈ ಅಂಗಡಿಗಳನ್ನು ತೆರೆದಿದ್ದಾರೆ. ಅಲ್ಲಿ ಫ್ರೂಟ್ಸ್ ಸಿಗುತ್ತದೆ, ಬೇಲ್ ಸಿಗುತ್ತದೆ, ಮಜ್ಜಿಗೆ ಸಿಗುತ್ತದೆ, ನೀರು ಸಿಗುತ್ತವೆ. ಹೊಯ್ಸಳರ ಪ್ರಸಿದ್ಧ ರಾಣಿ ಶಾಂತಲೆ ಇಲ್ಲಿನ ಬೆಟ್ಟದಿಂದ ಬಿದ್ದು ಪ್ರಾಣತ್ಯಾಗ ಮಾಡಿದಳು ಎಂಬ ಪ್ರತೀತಿ ಇದೆ. ಈ ಜಾಗವನ್ನು ಇಂದಿಗೂ ಶಾಂತಲಾ ಡ್ರಾಪ್ ಎಂದು ಕರೆಯಲಾಗುತ್ತದೆ. ಇನ್ನು ಎರಡು ಹೆಸರುಗಳಿವೆ. ಒಂದು ಏಕಶಿಲಾ ಬೆಟ್ಟ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಕುಂಬಿ ಬೆಟ್ಟ ಎಂದು ಕೂಡ ಕರೆಯುತ್ತಾರೆ. ಇದೆ ನೋಡಿ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿಂದ ನಮಗೆ ಗ್ರಿಲ್ ಇರ್ತಕ್ಕಂಥ ಸ್ಟೆಪ್ಗಳನ್ನು ಸಿಗುತ್ತವೆ. ಇದು ತುಂಬ ಕಠಿಣವಾದಂಥ ಸ್ಟೆಪ್ಸ್ಗಳಂತ ಹೇಳಬಹುದು. ತುಂಬ ಜಾಗರೂಕತೆಯಿಂದ ಮೆಟ್ಟಿಲುಗಳನ್ನು ಹತ್ತಬೇಕು. ಯಾಕೆ ಅಂದರೆ ಕಡಿದಾದ ಮೆಟ್ಟಿಲುಗಳು ಇರುವುದರಿಂದ ನಾವು ತುಂಬ ಅಲರ್ಟಾಗಿ ಇರಬೇಕಾಗುತ್ತದೆ. ಒಂದೊಂದು ಟೈಮ್ ಎರಡು ಕೈ ಹಿಡಿದುಕೊಂಡು ಕಂಬಿ ಹಿಡಿದುಕೊಂಡು ಏರಿದರೂ ಕೂಡ ತುಂಬ ಕಷ್ಟಕರವಾದಂಥ ಆ ಮೆಟ್ಟಿಲುಗಳು ಇದೆ ಇಲ್ಲಿ. ಎಷ್ಟು ಸಾಹಸ ಪಡ್ತಾ ಇದ್ದಾರೆ ನೋಡಿ ಮೇಲೆ ಏರೋದಕ್ಕೆ.
ವಿಹಂಗಮ ನೋಟ ಮೇಲಿಂದ. ಆ ಕಡಿದಾದ ಮೆಟ್ಟಿಲುಗಳು ಹತ್ತಿ ಬಂದ ಮೇಲೆ ನಮಗೆ ಒಂದು ಮಂಟಪ ಸಿಗುತ್ತದೆ ವಿಶ್ರಾಂತಿ ಪಡೆಯಲು. ತುಂಬ ಚೆನ್ನಾಗಿದೆ. ಒಳಗಡೆ ಯಾವ ದೇವಸ್ಥಾನ ಇದೆ ಅಂತ ಗೊತ್ತಿಲ್ಲ, ಹೊರಗಡೆಯಿಂದ ನೋಡಿಕೊಂಡು ಬಂದಿದ್ದೆವು. ಮತ್ತು ಇಲ್ಲಿಂದ ಈ ಸ್ಟೆಪ್ಸ್ಗಳನ್ನು ಹತ್ತಿ ನಾವು ಮೇಲೆ ಹೋಗಬೇಕು. ಇಲ್ಲಿ ಒಂದು ವಿಸ್ಮಯವಾದ ಸಂಗತಿ ಏನೆಂದರೆ, ಆ ಬೆಟ್ಟದ ತುದಿಯಲ್ಲಿ ಒಂದು ಗಂಟೆಯನ್ನು ಕಟ್ಟಿದ್ದಾರೆ. ಯಾವ ತರಹ ಕಟ್ಟಿದ್ದಾರೆ ಎಂದು ತಿಳಿತಾ ಇಲ್ಲ. ತುಂಬ ವಿಸ್ಮಯವಾಗಿದೆ ಅಂತ ಹೇಳಬಹುದು. ಯಾರು ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಮಗೆ ನಂದಿ ವಿಗ್ರಹವನ್ನು ಕಾಣ್ತಾ ಇದೆ. ಅಲ್ಲಿಂದ ನಾವು ನಂದಿ ವಿಗ್ರಹ ನೋಡಿದೆವು. ಮತ್ತು ಇಲ್ಲಿಂದ ನಾವು ಸ್ಟೆಪ್ಸ್ಗಳನ್ನು ಹತ್ತಿ ಮೇಲೆ ಹೋಗಬೇಕು. ಸ್ಟೀಲ್ ಗ್ರಿಲ್ ಹಾಕಿರೋದ್ರಿಂದ ನಮಗೆ ತುಂಬ ಅನುಕೂಲ ಇದೆ ಅಂತ ಹೇಳಬಹುದು. ಬೆಟ್ಟ ಹತ್ತಿ ಮೇಲ್ಗಡೆ ಹೋದೆ, ಸುಸ್ತಾಗಿಬಿಟ್ಟೆ. ನೀರು ಕುಡಿಯೋಣ ಅಂತಕ್ಕೆ ಒಂದು ಬಾಟ್ಲ್ ನೀರು ತೊಗೊಳಕ್ಕೆ ಹೋದೆ. ಅರವತ್ತು ರೂಪಾಯಿ ಒಂದು ಬಾಟ್ಲಿಗೆ ಹೇಳಿದರು. ಒಂದು ಬೇಲ್ ಕೊಡಿ ಅಂದೆ, ತುಂಬ ಚೆನ್ನಾಗಿ ಬೇಲ್ ಮಾಡಿದರು. ಇದು ಮೇಲ್ಗಡೆಯಿಂದ ಇರ್ತಕ್ಕಂಥ ಒಂದು ವಿಹಂಗಮ ನೋಟ. ಇದನ್ನು ಶಾಂತಲೆ ಡ್ರಾಪ್ ಎಂದು ಕೂಡ ಈಗಿನ ಕಾಲಕ್ಕೂ ಕರೀತಾ ಇದ್ದಾರೆ. ತುದಿಯಲ್ಲಿ ಒಂದು ಬೃಹತ್ ನಂದಿಯನ್ನು ವಿಗ್ರಹವಿದೆ. ಇಲ್ಲಿಗೆ ತಲುಪುವುದು ಸಾಹಸಮಯ ಮತ್ತು ರೋಮಾಂಚನಕರವಾಗಿರುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಐದುನೂರು ಅಡಿ ಎತ್ತರದಲ್ಲಿರುವ ಈ ಬೆಟ್ಟವು ನೋಡಲು ಶಿವಲಿಂಗದ ಆಕಾರದಲ್ಲಿದೆ. ನೀವು ಆಧ್ಯಾತ್ಮ ಮತ್ತು ಸಾಹಸ ಎರಡನ್ನೂ ಇಷ್ಟಪಡುವವರಾಗಿದ್ದರೆ ಜೀವನದಲ್ಲಿ ಒಮ್ಮೆಯಾದರೂ ಈ ಶಿವಗಂಗೆ ಬೆಟ್ಟ ಹತ್ತಲೇಬೇಕು. ಇಲ್ಲಿನ ಗಾಳಿ ಮತ್ತು ದೈವಿಕ ಶಕ್ತಿ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಕೊಡುತ್ತೆ.